ನಿಂತರೆ ನ್ಯಾಯಕ್ಕಾಗಿ ಕೂಗುವ ಎಲ್ಲ ಯೋಗಿ ಅಂತ ಫಸ್ಟ್ ಫಸ್ಟ್ ಶೋ ಒಂದ್ಸತಿ ನೋಡ್ದೆ, ಇದು ನಾಲ್ಕನೇ ಸತಿ ನೋಡ್ತಾ ಇದ್ದೀನಿ.
ಈ ಫಿಲಿಮ್ ಮೂರನೇ ಸರಿ ನಾನು ನೋಡ್ತಾ ಇದ್ದೀನಿ. ಅವ್ರಿಗೋಸ್ಕರ ಮೂರನೇ ಸರಿ ಎಲ್ಲ 10 ಸರಿ ಬೇಕಾದ್ರೂ ನೋಡ್ತೀವಿ. ಅಂದ್ರೆ DBoss ಆಚೆ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಬರ್ತಾರೆ, ಒಂದಲ್ಲ ಒಂದ್ ದಿವಸ ಬರ್ತಾರಣ್ಣ.
ಈ ಫಿಲಿಮ್ ಮೂರನೇ ಸರಿ ನಾನು ನೋಡ್ತಾ ಇದ್ದೀನಿ, ವೀಕ್ಷಣೆ ಮಾಡ್ತಾ ಇದ್ದೀನಿ, ಬಹಳ ಚೆನ್ನಾಗಿದೆ. ಅಂದ್ರೆ DBoss ಆಚೆ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ನಿಂತರೆ ನ್ಯಾಯಕ್ಕಾಗಿ.
ಯಾಕೆ ಅವ್ರಿಗೋಸ್ಕರ ಮೂರನೇ ಸರಿ ಎಲ್ಲ 10 ಸರಿ ಬೇಕಾದ್ರೂ ನೋಡ್ತೀವಿ.
ಯಾವ ಡೈಲಾಗ್ ನಿಮಗೆ ನೆನಪಿದೆ ಡೆವಿಲ್ ಸಿನಿಮಾ?
ನೆನಪು ಅಷ್ಟು ಸ್ವಲ್ಪ ಇಲ್ಲ, ಮತ್ತೆ ಮತ್ತೆ ನೋಡೋ ಆಸೆ ಇದೆ. ಅಂದ್ರೆ ಬಹಳ ಚೆನ್ನಾಗಿದೆ ಫಿಲ್ಮ್, ಮತ್ತೆ ಮತ್ತೆ ನೋಡ್ಬೇಕಂದ್ರೆ ಅದಕ್ಕೆ ನೋಡ್ತಾ ಇದ್ದೀವಿ, ವೀಕ್ಷಣೆ ಮಾಡ್ತಾ ಇದ್ದೀವಿ.
4 ದಿನ ಆದ್ರೂ ಕೂಡ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ.
ಹಾಂ, ಕಾಣ್ತಾ ಇದೆ.
ಎಷ್ಟು ಖುಷಿ ಆಗತ್ತೆ ನಿಮಗೆ?
100%, 100%.
ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ?
ಅಭಿಮಾನಿಗೆ ಏನು ಹೇಳೋದಂದ್ರೆ, ಈ ಬಾಸ್ ಭಾಳ ಆದಷ್ಟು ಬೇಗ ಬಿಡುಗಡೆ ಆಗಿ ನಮ್ಮ ಜೊತೆಯಲ್ಲಿ ವೀಕ್ಷಣೆ ಮಾಡಬೇಕು ಚಿತ್ರ ಅಂತ ಹೇಳ್ತಾ ಇದ್ದೀನಿ.
ನಿಮಗೆ ಯಾಕೆ ದರ್ಶನ್ ಅವರು ಇಷ್ಟ ಆಗ್ತಾರೆ?
ನಾನು ಚಿಕ್ಕ ಸುಮಾರು ದರ್ಶನ್ ಅವ್ರ ಫಿಲಿಮು ಸ್ಟಾರ್ಟಿಂಗ್ ಮೆಜೆಸ್ಟಿಕ್ ಇಂದ ಹಿಡಿದುಕೊಂಡು ಅವಾಗಿಂದ ನೋಡ್ತಾ ಇದ್ದೀನಿ.
ಅಣ್ಣ, ಈ ಪ್ರಶ್ನೆ ನನ್ನ ಕೇಳೋಣ, ಹೇಳ್ತೀನಿ.
ದಾನ ಧರ್ಮ ಎಲ್ಲ ಜನ ಸೇರಿ ಇದು ಮಾಡ್ತಾ ಇದ್ದಾರೆ ಅವರು.
ಓಕೆ, ಹೇಳಿ.
ಫಿಲಮ್ ಸೂಪರ್ ಬಿಡೋಣ. ನಾಲ್ಕನೇ ಸತಿ ನೋಡ್ತಾ ಇರೋದು, ನಾಲ್ಕನೇ ಸತಿ ಫಿಲಮ್ ನೋಡ್ತಾ ಇರೋದು ನಾನು. ಫಸ್ಟ್ ಫಸ್ಟ್ ಶೋ ಒಂದ್ಸತಿ ನೋಡ್ದೆ, ಇದು ನಾಲ್ಕನೇ ಸತಿ ನೋಡ್ತಾ ಇದ್ದೀನಿ. ನಮ್ಮ ಬಾಸ್ ಏನಾರ ನಮ್ಮ ಜೊತೆ ಇದ್ದಿದ್ರೆ ಮಾತ್ರ ಇವತ್ತು ಅಲ್ಟಿಮೇಟ್ ಅನ್ಕೋಣ. ಅದಕ್ಕೆ ನಮ್ಮ ಬಾಸ್ ಏನು ಹೇಳೋರು ಹೇಳ್ರಿ, ನಿಂತರೆ ನ್ಯಾಯಕ್ಕಾಗಿ ಕೂಗುವ ಎಲ್ಲ ಯೋಗಿ ಅಂತ. ಅದಕ್ಕೆ ನಮ್ಮ ಬಾಸ್ ಹೇಳಿರೋದು. ಅವರಿಂದ ಅಣ್ಣ ನಾನು 2005ನೇ ಇಸ್ವಿ ಅಣ್ಣ ನಾನು ಹುಟ್ಟಿರೋದು. ನಾನು ಹುಟ್ಟಲಿಂದ ನಮ್ಮ ಬಾಸ್ ಅಭಿಮಾನಿ, ಹುಚ್ಚ ಅಭಿಮಾನಿ ನಾನು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಬಾಸ್ ಇಲ್ಲ ಅಂತ ನಂಗೆ ಸಿಕ್ಕಾಪಟ್ಟೆ ಬೇಜಾರು. ಆದ್ರೂ ಬರ್ತಾರೆ, ಯಾರು ಮಾಡ್ದಾರೋ ತಪ್ಪು ನಮ್ಮ ಬಾಸ್ ಮಾಡಿಲ್ಲ, ಬರ್ತಾರೆ, ಒಂದಲ್ಲ ಒಂದ್ ದಿವಸ ಬರ್ತಾರಣ್ಣ. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ ಅಣ್ಣ.
ನಿಮಗೆ ಯಾಕೆ ದರ್ಶನ್ ಅವರು ಇಷ್ಟ ಆಗ್ತಾರೆ?
ನನಗೆ ಯಾಕೆ ಅಂದ್ರೆ ಅಣ್ಣ, ಅವ್ರು ಮಾಡಿರೋ ದಾನ ಧರ್ಮ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.